ಬಾಗಲಕೋಟೆಯನ್ನು ಗೆದ್ದೇ ಗೆಲ್ತಿಸಿದ್ರು.
ನಿಮಗದು ಅತಿಯಾದ ವಿಶ್ವಾಸ ಅಂತ ಹೆಂಗೆ ಅನ್ನಿಸ್ತು?
ಅಲ್ಲ, ಉಪ ಚುನಾವಣೆ.
ಅವ್ರಿಗೇನಾದರೂ ರಿಪೋರ್ಟ್ ಇರಬೇಕು, ಮತ್ತೊಂದು ಇರಬೇಕು. ರಾಜ್ಯ ಅಧ್ಯಕ್ಷರಾಗಿ ಅವ್ರು ಹೇಳ್ಯಾರ, ಅವ್ರಿಗೆ ಕಾನ್ಫಿಡೆನ್ಸ್ ಇರಬೇಕು, ಹೇಳ್ಯಾರ. ಏನು ತಪ್ಪೇನೈತೆ ಅದ್ರೊಳಗೆ ಹೇಳಿದ್ರಲ್ಲಿ?
ಸರ್ಕಾರ ಇಲ್ಲೇ ಬಂದು ಕುಂತರು, ಅಲ್ಲಿ ಹಣ ಬಲ ಆಗಲಿ, ಆಮೇಲೆ ಅಧಿಕಾರದ ಬಲ ಆಗಲಿ, ಯಾರು ಬಂದರೂ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅವರು ಕಾಂಗ್ರೆಸ್ನವ್ರು ಅಂತ ಹೇಳಿದ್ರು ಸರ್.
ಅಲ್ಲಲ್ಲ, ನಿಮಗೇನಾದ್ರಾಗ ತಪ್ಪು ಹುಡುಕಿದ್ರಿ? ಮೊಸರಾಕ
ಅಂದ್ರೆ
ಹಾ, ಹಂಗಲ್ಲ ಸರ್,
ಮೊಸರಾಕ
ಕಾಮನ್ ಆಗಿ ರೂಲಿಂಗ್ ಗೌರ್ಮೆಂಟ್ ಇದ್ದವ್ರಿಗೆ
ಸಾಮಾನ್ಯವಾಗಿ ಉಪ ಚುನಾವಣೆ ಜಾಸ್ತಿ ಇದು ಇರ್ತೈತಿ.
ಯಾಕೆ ಆಡಳಿತ ಪಕ್ಷದಲ್ಲಿ ಗೆದ್ದಂಥ ಉದಾಹರಣೆಗಳು ಯಾವೂ ಇಲ್ಲ ಇನ್ ದೇಶದಾಗ, ರಾಜ್ಯದಾಗ?
ಅವರು
ಅದಾವ ಇಲ್ಲ?
ಅದಾವ ಸರ್.
ಅದಾವ. ನೀವು ನಿಮ್ಮ ಹತ್ರ ಎಲ್ಲ ಇರ್ತಾವಲ್ಲ, ಪ್ರೆಸ್ ರಿಪೋರ್ಟರ್ ಹತ್ರ ಹುಡ್ಕ್ಯಾಡಿ ಹಾಕ್ರಿ,
ನೀವು ಹೇಳೋದು
ನೀವು ಹುಡ್ಕ್ಯಾಡಿ ಹಾಕ್ಬೇಕು. ಹಾಂ, ಅವರು ಅಭ್ಯರ್ಥಿ ಆಯ್ಕೆ ಮತ್ತು ಚುನಾವಣೆ ಪ್ರಕಟ ಆದಮೇಲಲ್ಲ,
ಅಲ್ಲ, ಅದಕ್ಕಿಂತ ಪೂರ್ವದಲ್ಲಿ ಅಡ್ವಾನ್ಸ್ ಆಗಿ ತಯಾರಿಗೆ ಏನಾದರೂ ಪೂರ್ವ ಪೂರ್ವವಾಗಿ ಘೋಷಿಸುವ ಸಾಧ್ಯತೆ ಇದೆ.
ಪಾರ್ಟಿ ವತಿಯಿಂದ ತಯಾರಿ ಮಾಡಕ್ಕೆ ಹೇಳ್ಯಾರ, ಅಭ್ಯರ್ಥಿ ವತಿಯಿಂದ ತಯಾರಿ ಮಾಡಕ್ಕೆ ಹೇಳಿಲ್ಲ, ಪಕ್ಷದ ವತಿಯಿಂದ ತಯಾರಿ ಮಾಡಕ್ಕೆ ಹೇಳ್ಯಾರ.
ಅಲ್ಲ ಸರ್, ಚುನಾವಣೆ ಘೋಷಣೆಗೆ ಅಂಥದ್ದು ಏನಾದರೂ ಇದೆಯಾ?
ಆಗ್ಬೋದು, ಆಗ್ಬೋದು.
ಸರ್, ಇಪ್ಪತ್ತೆಂಟರದ್ದು ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿಬಿಡ್ತಾರಲ್ಲ ಸರ್
ಯಾರು
ಈಗಾಗಲೇ.
ಅವ್ರಿಗೆ ನೀವು ಜಿಲ್ಲಾ ಅಧ್ಯಕ್ಷರು ಕೇಳ್ಬೇಕು ಅದನ್ನು. ಓಕೆ.
ಆದರೂ ಬಿಜೆ ಬಿಜೆಪಿ ಒಳಗೆ ಬಾಗಲಕೋಟೆ ಚುನಾವಣೆ ಉಪ ಚುನಾವಣೆ ಐತಿ, ಆದ್ರೆ ಬಾದಾಮಿ ಕ್ಷೇತ್ರದ ಭಾಳ ಸದ್ದು ಮಾಡಕಂತೈತಿ ಅಭ್ಯರ್ಥಿ ಘೋಷಣೆ
ಹ್ಞೂ ನನಗೆ ಗೊತ್ತು ಅದ್ರ ಬಗ್ಗೆ. ನನಗೆ ನನ್ನ ಕ್ಷೇತ್ರದ ಬಿಟ್ಟು ನಾನು ಬೇರೆ ಏನೂ ಹೇಳೋದಿಲ್ಲ, ಅದ್ರ ಬಗ್ಗೆ ನನಗೇನು ಗೊತ್ತೂ ಇಲ್ಲ. ಡಿಲೀಟ್ ಸಾಕಷ್ಟು ಅದ.
ಅನ್ನೋದ.